ನಮಸ್ಕಾರ, welcome to Yo T V Kannada. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನವರಾತ್ರಿ ಹಬ್ಬದ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯ ಒಂದೊಂದು ಅವತಾರಗಳಿಗೆ ಅದರದೇ ಆದ ಮಹತ್ವವಿದೆ. ಅದರಂತೆಯೇ ಇಂದು ಪಾರ್ವತಿ ದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ಅವತಾರ ಮುಖ್ಯವಾಗಿ ಹೆಣ್ಣಿನ ಒಳಶಕ್ತಿ ಏನು ಎಂಬುದನ್ನ ತೋರಿಸುತ್ತದೆ. ಈ ಚಂದ್ರಘಂಟಾ ದೇವಿಯನ್ನ ಆರಾಧಿಸುವುದರಿಂದ ಭಕ್ತರ ಎಲ್ಲಾ ರೀತಿಯ ಪಾಪಗಳು ನಾಶವಾಗುತ್ತವೆ ಮತ್ತು ಜೀವನದಲ್ಲಿ ಯಾವುದೇ ರೀತಿಯ ಭಯವಿದ್ದರೂ ಅದರಿಂದ ಮುಕ್ತಿ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾದ್ರೆ ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನ ಯಾವ ಶುಭ ಮುಹೂರ್ತದಲ್ಲಿ ಪೂಜಿಸಬೇಕು, ಚಂದ್ರಘಂಟಾ ದೇವಿಯನ್ನ ಪೂಜಿಸುವುದು ಹೇಗೆ, ಚಂದ್ರಘಂಟಾ ದೇವಿಯ ಮಹತ್ವ ಏನು, ಅದರ ಸಂಪೂರ್ಣ ವಿವರವನ್ನ ಇಲ್ಲಿ ತಿಳಿಯೋಣ. ಹೌದು, ಮೊದಲು ಪೂಜೆಯನ್ನ ಮಾಡುವ ಮಂಗಳಕರ ಸಮಯ ಅಭಿಜಿತ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತಾರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ್ ಮೂರರವರೆಗೆ ಇರುತ್ತದೆ. ಅಮೃತ ಕಾಲ ಬೆಳಗ್ಗೆ ಹನ್ನೊಂದು ನಲವತ್ತೊಂದರಿಂದ ಮಧ್ಯಾಹ್ನ ಒಂದು ಇಪ್ಪತ್ತೊಂಬತ್ತರವರೆಗೆ ಹಾಗೂ ಸೂರ್ಯಾಸ್ತದ ಸಮಯ ಸಂಜೆ ಆರು ಎರಡರವರೆಗೆ ಇರಲಿದೆ. ಹಾಗೆ ಈ ದೇವಿಗೆ ಚಂದ್ರಘಂಟಾ ದೇವಿ ಎಂದು ಹೆಸರು ಬರಲು ಕಾರಣ ಏನು ಎಂದು ನೋಡುವುದಾದ್ರೆ, ಪಾರ್ವತಿ ದೇವಿ ಶಿವನನ್ನ ಮದುವೆಯಾದ ಮೇಲೆ ಈ ಅವತಾರವನ್ನ ಪಡೆದುಕೊಳ್ತಾಳೆ. ದಂತಕಥೆಯ ಪ್ರಕಾರ ಹಲವು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಪಾರ್ವತಿಯು ಶಿವನನ್ನ ಮದುವೆ ಆಗ್ತಾರೆ. ಮದುವೆಯ ನಂತರ ಪ್ರತಿ ಮಹಿಳೆಗೆ ಹೊಸ ಜೀವನ ಪ್ರಾರಂಭವಾಗುತ್ತೆ. ಪಾರ್ವತಿಯು ತನ್ನ ಮನೆಯಲ್ಲಿ ಶಿವನನ್ನ ಭೇಟಿ ಮಾಡಿ ಶಿವನಿರುವ ಗುಹೆಯನ್ನ ಪ್ರವೇಶಿಸಿದ ಕ್ಷಣದಲ್ಲಿ ಗುಹೆಯು ಬಹಳ ಕಸದಿಂದ ಕೂಡಿರುತ್ತದೆ. ಇದನ್ನ ಕಂಡ ಪಾರ್ವತಿ ದೇವಿ ತನ್ನ ಮದುವೆಯ ಉಡುಪಿನಲ್ಲಿ ತನ್ನ ಇಡೀ ಗುಹೆಯನ್ನ ಸ್ವಚ್ಛಗೊಳಿಸ್ತಾಳೆ. ದಿನಗಳು ಕಳೆದಂತೆ ಪಾರ್ವತಿ ತನ್ನ ಹೊಸ ಮನೆಯಲ್ಲಿ ಅಂದ್ರೆ ಕೈಲಾಸ ಪರ್ವತದಲ್ಲಿ ಶಿವ ಮತ್ತು ಶಿವ ಸೈನ್ಯದೊಂದಿಗೆ ನೆಲೆಸ್ತಾಳೆ. ಇವೆಲ್ಲವೂ ನಡೆಯುತ್ತಿರುವಾಗ ತಾರಕಾಸುರ ಎಂಬ ಹೊಸ ರಾಕ್ಷಸನು ವಿಶ್ವದಲ್ಲಿ ಬೇರೂರುತ್ತಾ ಬರ್ತಾನೆ. ಈ ತಾರಕಾಸುರ ಶಿವನ ಕುಟುಂಬದ ಮೇಲೆ ಕೆಟ್ಟ ಕಣ್ಣುಗಳನ್ನ ಇಟ್ಟಿರ್ತಾನೆ. ಅವನ ಸಾವಿಗೆ ಪಾರ್ವತಿ ದೇವಿಯ ನಿಜವಾದ ಕಾರಣ ಏನು ಎಂದು ತಿಳಿದು ಅದನ್ನ ನಾಶ ಮಾಡಲು ಅವನು ಪಾರ್ವತಿಯನ್ನ ಕೆಟ್ಟದಾಗಿ ನೋಡ್ತಿರ್ತಾನೆ. ಅಷ್ಟೇ ಅಲ್ಲದೆ ಈ ರಾಕ್ಷಸ ಶಿವ ಮತ್ತು ಪಾರ್ವತಿಯ ಜೈವಿಕ ಪುತ್ರನಿಂದ ಮಾತ್ರ ಕೊಲ್ಲಲ್ಪಡುತ್ತಾನೆ ಎನ್ನುವ ವರವನ್ನ ಪಡೆದುಕೊಂಡಿರ್ತಾನೆ. ಪಾರ್ವತಿ ಮತ್ತು ಶಿವನ ಜೀವನದಲ್ಲಿ ರಕ್ಕಸವನ್ನ ಸೃಷ್ಟಿ ಮಾಡಲು ಅವನು ಜತಕಾಸುರ ಎಂಬ ರಾಕ್ಷಸನನ್ನ ನಿಯೋಜನೆ ಮಾಡ್ತಾನೆ. ಈ ಜತಕಾಸುರನು ದುಷ್ಟ ಬಾವಲಿ ರಾಕ್ಷಸ. ಅವನು ಮತ್ತು ಅವನ ಸೈನ್ಯವು ಪಾರ್ವತಿಯ ಮೇಲೆ ಆಕ್ರಮಣ ಮಾಡೋದಕ್ಕೆ ಬರ್ತವೆ. ಇದೇನನ್ನೂ ಅರಿಯದ ಪಾರ್ವತಿ ದೇವಿ ತನ್ನ ದೈನಂದಿನ ಕೆಲಸಗಳಲ್ಲಿ ನಿರತರಾಗಿರ್ತಾರೆ. ಈ ಕಡೆ ಶಿವನು ತೀವ್ರವಾದ ತಪಸ್ಸನ್ನ ಮಾಡ್ತಿರ್ತಾನೆ. ಈ ಸಂದರ್ಭವನ್ನ ಬಳಸಿಕೊಂಡು ಜತಕಾಸುರನು ಯುದ್ಧಕ್ಕೆಂದು ಕೈಲಾಸ ಪರ್ವತದ ಕಡೆಗೆ ಹೊರಡ್ತಾನೆ. ಜತಕಾಸುರನು ತನ್ನ ಬಾವಲಿ ಸೇನೆಯ ರೆಕ್ಕೆಗಳ ಸಹಾಯದಿಂದ ಆಕಾಶವನ್ನ ಮುಚ್ಚುತ್ತಾನೆ. ಆಗ ಒಂದೊಂದಾಗಿ ಎಲ್ಲ ಉಗ್ರ ಮತ್ತು ದುಷ್ಟ ಬಾವಲಿಗಳು ಶಿವಗಣದ ಮೇಲೆ ದಾಳಿ ಮಾಡ್ತವೆ. ಇದರಿಂದ ಪಾರ್ವತಿ ಭಯಭೀತಳಾಗ್ತಾಳೆ. ಅಷ್ಟೊತ್ತಿಗಾಗ್ಲೇ ಈ ದುಷ್ಟ ಬಾವಲಿಗಳು ವಿನಾಶವನ್ನ ಸೃಷ್ಟಿಸಿ ಹೊಸದಾಗಿ ಅಲಂಕರಿಸಲ್ಪಟ್ಟ ಪಾರ್ವತಿ ಕೈಲಾಸ ಪ್ರದೇಶವನ್ನ ನಾಶ ಮಾಡಲು ಪ್ರಾರಂಭ ಮಾಡ್ತವೆ. ಇದು ಪಾರ್ವತಿಗೆ ತೀವ್ರ ಕೋಪವನ್ನ ಉಂಟು ಮಾಡುತ್ತೆ. ಆದ್ರೆ ಅವಳು ಭಯಭೀತಳಾಗಿದ್ಲು. ನಂದಿಯ ಸಹಾಯ ಪಡೆಯಲು ಅವಳು ನಂದಿಯನ್ನ ಹುಡುಕಿದ್ಲು. ಆದ್ರೆ ನಂದಿ ಎಲ್ಲಿಯೂ ಕಾಣಿಸೋದಿಲ್ಲ. ಆಗ ಪಾರ್ವತಿಗೆ ಭಯ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಿರಂತರ ಸೋಲನ್ನ ಎದುರಿಸಿದ ಶಿವಗಣವು ಪಾರ್ವತಿ ದೇವಿಯ ಬಳಿಗೆ ಬಂದು ತಮ್ಮನ್ನ ರಕ್ಷಿಸುವಂತೆ ಮನವಿ ಮಾಡ್ತಾರೆ. ಆಗ ಪಾರ್ವತಿ ಅಳುತ್ತಾ ಶಿವನು ತನ್ನ ತಪಸ್ಸನ್ನ ಮಾಡುತ್ತಿದ್ದ ಸ್ಥಳಕ್ಕೆ ಹೋಗ್ತಾಳೆ. ಆದ್ರೆ ಶಿವನ ತಪಸ್ಸನ್ನ ಬಿಡಿಸುವುದಕ್ಕೆ ಆಗೋದಿಲ್ಲ.
ಆದ್ರೆ ಶಿವನು ಪಾರ್ವತಿಗೆ ಅವಳ ಆಂತರಿಕ ಶಕ್ತಿಯ ಬಗ್ಗೆ ನೆನಪು ಮಾಡ್ತಾನೆ ಮತ್ತು ಅವಳು ಸ್ವತಃ ಶಕ್ತಿಯ ವ್ಯಕ್ತಿಯಾಗಿದ್ದಾಳೆ. ಅವಳು ಸೃಷ್ಟಿಯ ಹಾಗೂ ಬ್ರಹ್ಮಾಂಡದ ತಾಯಿ ಮತ್ತು ಈ ಪರಿಸ್ಥಿತಿಯನ್ನ ಹೋರಾಡಲು ಮತ್ತು ನಿಯಂತ್ರಿಸಲು ಆಕೆಯೊಬ್ಬಳೇ ಸಾಕು ಎಂದು ಶಿವ ನೆನಪು ಮಾಡ್ತಾರೆ. ಆಗ ಮಾತೆ ಪಾರ್ವತಿ ದೇವಿಯು ಜತುಕಾಸುರನ ವಿರುದ್ಧ ತಾನೇ ಹೋರಾಟ ಮಾಡಲು ನಿರ್ಧಾರ ಮಾಡ್ತಾಳೆ. ಮೊದಲೇ ಬಾವಲಿಗಳ ರೆಕ್ಕೆಯಿಂದ ಮುಚ್ಚಿದ್ರಿಂದ ಪಾರ್ವತಿ ಹೊರಗೆ ಹೋದ್ರೆ ಎಲ್ಲಾ ಕತ್ತಲೆಯಾಗಿ ಕಾಣಿಸುತ್ತೆ. ಇದನ್ನ ಹೋಗಲಾಡಿಸಲು ಪಾರ್ವತಿ ದೇವಿಯು ಚಂದ್ರದೇವನಿಗೆ ಬೆಂಬಲವನ್ನ ಕೋರ್ತಾಳೆ. ಅವನು ಯುದ್ಧ ಭೂಮಿಯನ್ನ ಬೆಳಗಿಸುವ ಮೂಲಕ ಪಾರ್ವತಿಯನ್ನ ಸೇರಿಕೊಂಡನು. ಪಾರ್ವತಿಯು ಯುದ್ಧದಲ್ಲಿ ಚಂದ್ರದೇವನನ್ನ ತಲೆಯ ಮೇಲೆ ಅರ್ಧ ಚಂದ್ರಾಕಾರವಾಗಿ ಧರಿಸುತ್ತಾಳೆ. ಆ ಮಂದ ಬೆಳಕಿನಲ್ಲಿ ಬಾವಲಿಗಳೊಂದಿಗೆ ಹೋರಾಟ ಮಾಡಲೆಂದು ತೋಳಗಳ ದೊಡ್ಡ ಗುಂಪೆ ಪಾರ್ವತಿಯ ಸಹಾಯಕ್ಕೆ ಬರುತ್ತೆ. ಇನ್ನು ತೋಳಗಳು ಬಾವಲಿಗಳ ಮೇಲೆ ದಾಳಿ ಮಾಡ್ತವೆ ಮತ್ತು ಪಾರ್ವತಿ ಜತುಕಾಸುರನ ವಿರುದ್ಧ ಹೋರಾಟ ಮಾಡ್ತಾಳೆ. ಸುದೀರ್ಘ ಹೋರಾಟದ ನಂತರ ಪಾರ್ವತಿಗೆ ದೆವ್ವವು ಆಕಾಶದಲ್ಲಿರುವ ಬಾವಲಿಗಳಿಂದ ಶಕ್ತಿ ತುಂಬುತ್ತದೆ ಎಂದು ತಿಳಿದು ಪಾರ್ವತಿಯು ರಣರಂಗಕ್ಕೆ ಘಂಟಾವನ್ನ ತಂದು ಜೋರಾಗಿ ಮೊಳಗಿಸಿದ ತಕ್ಷಣ ಬಾವಲಿಗಳೆಲ್ಲವೂ ಹಾರಿ ಹೋಗ್ತವೆ. ತೋಳಗಳಲ್ಲಿ ಒಂದು ಜತುಕಾಸುರನ ಮೇಲೆ ಹಾರುತ್ತೆ. ಅವನು ನೆಲಸಮವಾದಾಗ ಪಾರ್ವತಿ ದೇವಿಯು ಅವನ ತಲೆಯನ್ನ ಘಂಟಾದಿಂದ ಹೊಡೆದು ಕತ್ತಿಯಿಂದ ಅವನ ರೆಕ್ಕೆಗಳನ್ನ ಕತ್ತರಿಸಿ ಕೊನೆಗೆ ಅವನನ್ನ ಕೊಲ್ಲಲು ಅವನ ಎದೆಗೆ ಚಾಕು ಹಾಕ್ತಾಳೆ. ಪಾರ್ವತಿ ದೇವಿಯ ಈ ಭಯಂಕರ ರೂಪ ಒಂದು ಕೈಯಲ್ಲಿ ಚಾಕು, ಮತ್ತೊಂದು ಕೈಯಲ್ಲಿ ಘಂಟ, ಹಣೆಯ ಮೇಲೆ ಚಂದ್ರ ಮತ್ತು ತೋಳದ ಮೇಲೆ ಕುಳಿತಿರುವ ಈಕೆಯನ್ನ ಕಂಡು ಬ್ರಹ್ಮದೇವ ಚಂದ್ರಘಂಟಾ ದೇವಿ ಎಂದು ಹೆಸರನ್ನ ಇಡ್ತಾನೆ. ಈ ಯುದ್ಧ ಕತೆ ಯಾವುದೇ ಅಡೆತಡೆಗಳ ಭಯವನ್ನ ಜಯಿಸಲು ಯಾರಿಗಾದ್ರೂ ಧೈರ್ಯವನ್ನ ನೀಡುತ್ತದೆ ಎಂದು ನಂತರ ಶಿವನು ಪಾರ್ವತಿಗೆ ಹೇಳ್ತಾನೆ. ಈ ದೇವಿಯನ್ನ ಪೂಜಿಸುವುದರಿಂದ ಅವಳು ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲ ನೀಡ್ತಾಳೆ ಎಂದು ನಂಬಲಾಗಿದೆ. ಆಕೆಯ ಕೃಪೆಯಿಂದ ಭಕ್ತರ ಎಲ್ಲಾ ಪಾಪಗಳು, ಸಂಕಟಗಳು, ಶಾರೀರಿಕ ಸಂಕಟಗಳು, ಮಾನಸಿಕ ಕ್ಲೇಶಗಳು ಮತ್ತು ಪ್ರೇತ ಬಾಧೆಗಳು ನಿವಾರಣೆಯಾಗುತ್ತವೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗಾದ್ರೆ ಈ ಪೂಜೆಯನ್ನ ಮಾಡುವ ವಿಧಿ ವಿಧಾನ ಏನು ಎಂದು ನೋಡೋದಾದ್ರೆ, ಈ ದಿನ ಮುಂಜಾನೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ಧರಿಸಿ, ಅದರಲ್ಲೂ ಬೂದು ಬಣ್ಣದ ಬಟ್ಟೆಯನ್ನ ಧರಿಸಿ. ಹಬ್ಬದ ಮೊದಲ ದಿನ ನವರಾತ್ರಿಗಾಗಿ ನೀವು ಸ್ಥಾಪಿಸಿದ ಪೂಜೆ ಪೀಠದ ಮುಂದೆ ಕುಳಿತುಕೊಳ್ಳಿ. ಪೂಜೆಯನ್ನ ಪ್ರಾರಂಭಿಸುವ ಮೊದಲು ತುಪ್ಪದ ದೀಪ ಮತ್ತು ಧೂಪವನ್ನ ಬೆಳಗಿಸಿ. ನಂತರ ಚಂದ್ರಘಂಟಾ ದೇವಿಯ ಹಣೆಯ ಮೇಲೆ ಕುಂಕುಮದ ತಿಲಕವನ್ನ ಹಚ್ಚಿರಿ. ಹಾಗೂ ಚಂದ್ರಘಂಟಾ ದೇವಿಗೆ ಹೂವುಗಳನ್ನ ಮತ್ತು ಹೂವಿನ ಮಾಲೆಯನ್ನ ಸೇರಿದಂತೆ ಡ್ರೈ ಫ್ರೂಟ್ಸ್ ಅಥವಾ ಹಾಲಿನಿಂದ ಮಾಡಿದ ನೈವೇದ್ಯವನ್ನ ಪ್ರಸಾದವಾಗಿ ಅರ್ಪಿಸಿ. ಇದರ ಬಳಿಕ ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳಲು ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಚಾಲೀಸವನ್ನ ಪಠಿಸಿ. ಈ ಪೂಜೆಯ ಕೊನೆಯಲ್ಲಿ ಚಂದ್ರಘಂಟಾ ದೇವಿಗೆ ಆರತಿಯನ್ನ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.